ಯಾರು ಬಟ್ಟೆ ಐರನ್ ಬಟ್ಟೆ ಹಾಕ್ಕೊಂಡು ಎ ಸಿ ಕಾರಲ್ಲಿ ಬರ್ತಾರೋ ಅವ್ರಿಗೆಲ್ಲ ನಾನು ಅವಕಾಶ ಕೊಡೋದಿಲ್ಲ ಅಂತ. ಇವತ್ತು ಏನು chickballapur ಬ್ಲಾಕ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿ ಆಯ್ಕೆ ಆಯ್ಕೆಯಾಗಿರುವಂತಹ ಖಲೀಲ್ ಅಣ್ಣವರು ಇದ್ದಾರೆ. ಅವರು ಆಟೋ ಚಾಲಕರು. ಅವರು ಆಟೋ ಚಾಲಕರಾಗಿದ್ದರು ಕೂಡ ಇವತ್ತು ಅಂಥವ್ರನ್ನ ಇವತ್ತು ಬ್ಲಾಕ್ನ ಅಧ್ಯಕ್ಷರು ಮಾಡಿದ್ದಾರೆ ಅಂದರೆ ಅದು ನಿಜಕ್ಕೂ ನಾನು ಶಾಸಕರಿಗೆ ಧನ್ಯವಾದ ತಿಳಿಸ್ತೀನಿ. ಇವತ್ತು ಬೂತ್ ಮಟ್ಟದಿಂದ ಯಾರು ಕೆಲಸ ಮಾಡ್ತಾರೋ ಅಂಥ ನಾಯಕರನ್ನ ಶಾಸಕರು ಗುರುತಿಸುವಂಥ ಕೆಲಸ ಮಾಡ್ತಾರೆ. ನಮಸ್ಕಾರ, ನನ್ನ ಹೆಸರು ಹಮೀಮ್, chickballapur ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ಮಾತಾಡ್ತಾ ಇದ್ದೀನಿ. ಏನು chickballapur ವಿಧಾನಸಭಾ ಕ್ಷೇತ್ರದ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರುಗಳು ಎರಡು ಬ್ಲಾಕ್ ಅಧ್ಯಕ್ಷರುಗಳ ಆಯ್ಕೆಯಾಗಿದೆ, ಅದರಲ್ಲಿ ನೇಮಕಗೊಂಡಿದ್ದಾರೆ. ಎರಡು ಅಧ್ಯಕ್ಷರುಗಳ ಪೈಕಿ chickballapur ಬ್ಲಾಕ್ನ ಅಲ್ಪಸಂಖ್ಯಾತರ ಅಧ್ಯಕ್ಷರು ನನ್ನ ಆತ್ಮೀಯರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂತಹ ಇಬ್ರಾಹಿಂ ಖಲೀಲ್ ಅಣ್ಣವರಿಗೆ ಮೊದಲನೇದಾಗಿ ಅಭಿನಂದನೆಗಳು ತಿಳಿಸ್ತೀನಿ. ಎರಡನೇದಾಗಿ ಮಂಚೇನಹಳ್ಳಿ ಮತ್ತು ಮಂಡಿಕಲ್ ಬ್ಲಾಕ್ನ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿ ಕೌಶೀರ್ ಅಹಮದ್ ಅವರು ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳು ತಿಳಿಸ್ತೀನಿ. ಈ ಎರಡು ಅಧ್ಯಕ್ಷರುಗಳು ಆಯ್ಕೆಯಾಗಲು ಮೂಲ ಕಾರಣಕರ್ತರಾದಂತಹ chickballapur ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ನನ್ನ ನಾಯಕರಾದಂತಹ ಪ್ರದೀಪ್ ಈಶ್ವರ್ ಅಣ್ಣವರಿಗೆ ನಾನು ಮೊದಲನೇದಾಗಿ ಧನ್ಯವಾದ ತಿಳಿಸ್ತೀನಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ chickballapur ವಿಧಾನಸಭಾ ಕ್ಷೇತ್ರದಲ್ಲಿ ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡೋದ್ರಲ್ಲಿ ಯಾರು ಕೆಲಸ ಮಾಡ್ತಾರೆ ಅವ್ರನ್ನ ಗುರುತಿಸೋದ್ರಲ್ಲಿ ಯಾರಾದರೂ ಈ ರಾಜ್ಯದಲ್ಲಿ ಇದ್ದಾರೆ ಅಂದರೆ, ನಾಯಕರಿದ್ದಾರೆ ಅಂದರೆ ಅದು ನಮ್ಮ chickballapur ವಿಧಾನಸಭಾ ಕ್ಷೇತ್ರದ ಶಾಸಕರು ಅಂತ ನಾನು ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಯಾರು ಇವತ್ತು ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡ್ತಾರೆ ಅವ್ರಿಗೆಲ್ಲ ಮೊದಲನೇ ಅವಕಾಶ ಕೊಡ್ತಾರೆ. ನಮ್ಮ ಶಾಸಕರೇ ಹೇಳೋರೆ, ಯಾರು ಬಂದು ನನಗೆ ಬೂತ್ ಮಟ್ಟದಲ್ಲಿ ಕೆಲಸ ಮಾಡ್ತಾರೆ ಅವರೇ ನನ್ನ ನಿಜವಾದ ನಾಯಕರು. ಯಾರು ಬಟ್ಟೆ ಐರನ್ ಬಟ್ಟೆ ಹಾಕ್ಕೊಂಡು ಎ ಸಿ ಕಾರಲ್ಲಿ ಬರ್ತಾರೆ ಅವ್ರಿಗೆಲ್ಲ ನಾನು ಅವಕಾಶ ಕೊಡೋದಿಲ್ಲ ಅಂತ. ಇವತ್ತು ಏನು chickballapur ಬ್ಲಾಕ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿ ಆಯ್ಕೆ ಆಯ್ಕೆಯಾಗಿರುವಂತಹ ಖಲೀಲ್ ಅಣ್ಣವರು ಇದ್ದಾರೆ. ಅವರು ಆಟೋ ಚಾಲಕರು. ಅವರು ಆಟೋ ಚಾಲಕರಾಗಿದ್ದರು ಕೂಡ ಇವತ್ತು ಅಂಥವ್ರನ್ನ ಇವತ್ತು ಬ್ಲಾಕ್ನ ಅಧ್ಯಕ್ಷರು ಮಾಡಿದ್ದಾರೆ ಅಂದರೆ ಅದು ನಿಜಕ್ಕೂ ನಾನು ಶಾಸಕರಿಗೆ ಧನ್ಯವಾದ ತಿಳಿಸ್ತೀನಿ. ಅದೇ ರೀತಿ ನಾನು ಕೂಡ ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯನಾದ ಮೇಲೆ ನನಗೂ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ನಮ್ಮ ಯುವಕರು ಕೂಡ ಹೇಳಿದ್ರು, ಅಣ್ಣ ಶಾಸಕರ ಒಂದು ಏನು ಹೇಳಿಕೆ ಐತೆ ನಮಗೂ ತುಂಬ ಇಷ್ಟ ಆಯಿತು. chickballapur ವಿಧಾನಸಭಾ ಐರನ್ ಬಟ್ಟೆ ಹಾಕ್ಕೊಂಡು ಎ ಸಿ ಕಾರಲ್ಲಿ ಬಂದು ಬಿಲ್ಡಪ್ ಕೊಡೋ ನಾಯಕ ನಮಗೆ ಬೇಡಣ, ಕಾಂಗ್ರೆಸ್ ಪಕ್ಷನ ಬೂತ್ ಮಟ್ಟದಲ್ಲಿ ಬಿಲ್ಡ್ ಮಾಡುವಂಥ ನಾಯಕ ನಮಗೆ ಬೇಕಾಗಿದೆ ಇವತ್ತು. ಯಾಕಂದರೆ ಪಕ್ಷ ಒಂದು ಅಭಿವೃದ್ಧಿ ಏನು ಈ ಅಲ್ಪಸಂಖ್ಯಾತರ ಅಧ್ಯಕ್ಷರಾಗಿದ್ದಾರೆ ಇವರಿಗೆ ಶುಭ ಹಾರೈಸ್ತೀನಿ ಅಂತ ಹೇಳ್ತಾ ಆಯ್ಕೆಯಾಗಿರುವಂಥ ಅಧ್ಯಕ್ಷರುಗಳಿಗೆ ನಾನು ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಕೆಲಸ ಮಾಡಬೇಕು. ಯಾವುದೇ ಒಂದು ಪಕ್ಷ ಕಟ್ಟಬೇಕಂದ್ರೆ team work is a most important. ನಮ್ಮ ಅಧ್ಯಕ್ಷರು ಹೇಳ್ತಾರೆ, ಜೊತೆಗೂಡುವುದು ಆರಂಭ, ಜೊತೆಗೂಡಿ ಕೆಲಸ ಮಾಡುವುದು, ಜೊತೆಗೂಡಿ ಯೋಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡುವುದೇ ಯಶಸ್ಸು ಅಂತ ಹೇಳ್ತಾರೆ. ಯಾಕಂದರೆ ಅದು ಅಧ್ಯಕ್ಷರೇ ನನಗೆ ಹೇಳಿರೋಂಥದ್ದು, ನಾನು ಸುಮಾರು ಬಾರಿ ಕೇಳಿದ್ದೀನಿ. ಜೊತೆಗೂಡುವುದು ಆರಂಭ, ಜೊತೆಗೂಡಿ ಯೋಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡುವುದೇ ಯಶಸ್ಸು. ನೀವೇನೇ ಮಾಡಬೇಕಂದ್ರೆ team work is a most important. ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಬೂತ್ ಮಟ್ಟದಿಂದ ಪಕ್ಷ ಕಟ್ಟಿದ್ರೆ ನಾಳೆ ಬೆಳಗ್ಗೆ ಮತ್ತೆ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ನಿಮಗೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.